ಈ ಅಭಿಷೇಕ್ ಬಚ್ಚನ್ನು ಬೇರೆ ಯಾವುದೋ ಒಬ್ಬ ಹೀರೋಯಿನ್ನ ಜೊತೆ ಅಕ್ರಮ ಸಂಬಂಧವನ್ನು ಬೆಳೆಸ್ತಾ ಇದ್ದಾರೆ, ಬೆಳೆಸಿದ್ದಾರೆ. ಈ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈಗೆ ಹದಿನಾಲ್ಕು ವರ್ಷದ ಮುದ್ದಾದಂತಹ ಒಬ್ಬ ಮಗಳಿದ್ದಾಳೆ. ಈಗ ವಿಚಾರ ಏನು ಅಂತಂದ್ರೆ, ನಿಜವಾಗ್ಲೂ ಇವರಿಬ್ಬರ ಮಧ್ಯೆ ಬಿರುಕು ಬಿದ್ದಿದೆಯಾ? ಅಭಿಷೇಕ್ ಬಚ್ಚನ್ರಿಗೆ ಬೇರೆ ಒಬ್ಬ ಹೀರೋಯಿನ್ ಜೊತೆ ಅಕ್ರಮ ಸಂಬಂಧ ಇರತಕ್ಕಂಥದ್ದು ಸತ್ಯಾನ? ನಮಸ್ಕಾರ, ರೆಬೆಲ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಹಿಂದಿ ಸಿನಿಮಾ ಇಂಡಸ್ಟ್ರಿ ಅಂದಾಕ್ಷಣ ಮೊದಲು ನಮಗೆ ನೆನಪಿಗೆ ಬರೋದು one and only big B Amitabh Bachchan. Amitabh Bachchan ಇಲ್ಲ ಅಂತಂದರೆ ಹಿಂದಿ ಸಿನಿಮಾನೇ ಇಲ್ಲ ರೀ. ಯಾಕೆಂತಂದರೆ ಹಿಂದಿ ಸಿನಿಮಾದಲ್ಲಿ ಅನೇಕ ದೊಡ್ಡ ಸ್ಟಾರ್ ನಟರು ಇದ್ದಾರೆ. ಆದರೆ ಅಮಿತಾಬ್ ಬಚ್ಚನ್ ರವರ ಕೊಡುಗೆ, ಅಮಿತಾಬ್ ಬಚ್ಚನ್ ರವರ ಸಿನಿಮಾ ಮೇಕಿಂಗ್, ಅಮಿತಾಬ್ ಬಚ್ಚನ್ ರವರ ನಟನೆ, ಅವರ ಫೈಟ್ಸು ಅದೆಲ್ಲವೂ extraordinary. Without Amita Amitabh Bachchan Hindi cinema industry ಅಂದರೆ ಬಾಲಿವುಡ್ ಏನಿದೆ ಅದು ಎಲ್ಲೋ ಒಂದು ಕಡೆ ಅನಾಥ ಭಾವಕ್ಕೆ ಶರಣಾಗಿಬಿಡುತ್ತೇನೋ ಅಂತ ಅನಿಸುತ್ತೆ. ಅಂತ ಅಮಿತಾಬ್ ಬಚ್ಚನ್ ದೊಡ್ಡ ಸಕ್ಸಸ್ಸನ್ನು ಕಂಡ ನಂತರ ಅವರ ಕುಟುಂಬದ ಕುಡಿ ಅಭಿಷೇಕ್ ಬಚ್ಚನ್ ಕೂಡ ಸಿನಿಮಾಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಆದರೆ ಅಮಿತಾಬ್ ಬಚ್ಚನ್ ಗಳಿಸಿದಂತಹ ಹೆಸರನ್ನ ಅಥವಾ ಅಮಿತಾಬ್ ಬಚ್ಚನ್ರಿಗೆ ಇದ್ದಂತಹ ವರ್ಚಸ್ಸು ಅಭಿಷೇಕ್ ಬಚ್ಚನ್ಗೆ ಬರಲಿಲ್ಲ. ಯಾಕೆ ಬರಲಿಲ್ಲ ಅಂತಂದರೆ ಎಲ್ಲ ಕಡೆಗೂ ಈ ಏನು ನಾವು ಹೇಳ್ತೀವಲ್ಲ, ಈ ವಂಶ ಪಾರಂಪರಿಕ ಬೆಳವಣಿಗೆಗಳು ಮುಂದುವರೆದುಕೊಂಡು ಹೋಗುತ್ತೆ ಅಂತ, ಅದು ವರ್ಕೌಟ್ ಆಗಲ್ಲ. ನೋಡಿ, ಚಾನ್ಸ್ ಸಿಕ್ಕಿರಬಹುದು. ಚಾನ್ಸ್ ಯಾವ ಕಾರಣಕ್ಕೆ ಸಿಗುತ್ತೆ? ಅಮಿತಾಬ್ ಬಚ್ಚನ್ ಮಗ ಅನ್ನೋ ಕಾರಣಕ್ಕೆ ಅಭಿಷೇಕ್ ಬಚ್ಚನ್ರಿಗೆ ಚಾನ್ಸ್ ಕೊಟ್ಟಿರ್ತಾರೆ. ಆದರೆ ಚಾನ್ಸ್ ಕೊಟ್ಟ ಮೇಲೆ he have to prove himself. ತನ್ನನ್ನು ತಾನು ಪ್ರೂವ್ ಮಾಡಿಕೊಳ್ಳುವಲ್ಲಿ ಅಭಿಷೇಕ್ ಬಚ್ಚನ್ ಎಲ್ಲೋ ಒಂದು ಕಡೆ ಎಡವಿದ್ರು. ಸಿನಿಮಾ ಮಾಡುವಲ್ಲಿ ಆಕ್ಟಿವ್ ಆಗಿದ್ದಾರೆ ನಿಜ, ಇಲ್ಲ ಅಂತ ಹೇಳಲ್ಲ. ಬಟ್ ಈಗಲೂ ಕೂಡ ಬಾಲಿವುಡ್ನಲ್ಲಿ ಅನೇಕ ಜನ ಅಭಿಷೇಕ್ ಬಚ್ಚನ್ರನ್ನ ಅಮಿತಾಬ್ ಬಚ್ಚನ್ರವರ ಮಗ ಅಂತಾನೆ ಗುರುತಿಸ್ತಾರೆ ವಿನಃ ಅಮಿತಾಬ್ ಬಚ್ಚನ್ರಿಗಾಗಿ ಸ್ವಂತ ಬ್ರ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗಿಲ್ಲ. ಇದು ಬಾಲಿವುಡ್ನಲ್ಲಿ ಇರತಕ್ಕಂತಹ ಮಾತು. ಅದಾದಮೇಲೆ ಸಿನಿಮಾದಲ್ಲಿ ಹೀರೋಯಿನ್, ಹಿಂದಿ ಸಿನಿಮಾದಲ್ಲಿ ಹೀರೋಯಿನ್ ಅಂತಂದರೆ ಐಶ್ವರ್ಯ ರೈ ಫಸ್ಟ್ ಬಾಯಿಗೆ ಬರೋ ಹೆಸರೇ. ನಾನು ಹೆಂಗೆ ಹೇಳಿದೆ ಅಮಿತಾಬ್ ಬಚ್ಚನ್ ಹೀರೋ ಅಂತ, ಹಾಗೆ ಹೀರೋಯಿನ್ ಅಂದಾಕ್ಷಣ, ಆ್ಯಕ್ಟ್ರೆಸ್ ಅಂದಾಕ್ಷಣ ಮೊದಲು ಹಿಂದಿ ಚಿತ್ರದಲ್ಲಿ ನೆನಪಿಗೆ ಬರೋದು Aishwarya Rai, the lady who ruled the Bollywood. ಒಂದಾನೊಂದು ಜಮಾನದಲ್ಲಿ ಇಡೀ ಬಾಲಿವುಡ್ ಚಿತ್ರರಂಗವನ್ನು, not only Bollywood, ಇಡೀ ಇಂಡಿಯಾ ಸಿನಿಮಾವನ್ನು ರೂಲ್ ಮಾಡಿದಂತಹ Miss Universe, that is Aishwarya Rai. ಆಕೆಯ ಅಂದ, ಆಕೆಯ ಚಂದ, ಆಕೆಯ ಸಂಸ್ಕಾರ, ಆಕೆಯ ನಟನೆ, ಆಕೆಯ ನೃತ್ಯ ಎಲ್ಲವೂ ಅಭಿಮಾನಿಗಳನ್ನು ತಲ್ಲಣಗೊಳಿಸಿತ್ತು ಮತ್ತು ಇಡೀ ಜಗತ್ತೇ ಆಕೆ ಕಡೆ ತಿರುಗಿ ನೋಡುವಂತಹ ಮಾಡಿತ್ತು. ಇನ್ಫ್ಯಾಕ್ಟ್ ಅಭಿಷೇಕ್ ಬಚ್ಚನ್ರನ್ನ ಐಶ್ವರ್ಯ ರೈ ಮದುವೆ ಆಗ್ತಾರೆ. ಮದುವೆ ಆಗೋಕ್ಕಿಂತ ಮುಂಚೆ ಆಕೆಗೆ ಇದೇ ಬಾಲಿವುಡ್ಡಿನ ಬ್ಯಾಡ್ ಬಾಯ್ ಆದಂತಹ ಸಲ್ಮಾನ್ ಖಾನ್ ಜೊತೆ ಲವ್ ಅಫೇರ್ ಇತ್ತು ಅನ್ನುವಂತಹ ವಿಷಯಗಳು ಕೂಡ ಬಾಲಿವುಡ್ನಲ್ಲಿದೆ. ಅದನ್ನು ಹೇಳಲಾಗುತ್ತೆ, ಅನೇಕ ಜನ ಅದನ್ನು ಹೇಳ್ತಾರೆ. ಸಲ್ಮಾನ್ ಖಾನ್ ಮತ್ತು ಐಶ್ವರ್ಯ ರೈ ಇಬ್ಬರು ಕೂಡ ಲವ್ ಮಾಡ್ತಾ ಇದ್ರು, ಅದರ ಕಾರಣಾಂತರಗಳಿಂದ ಅವ್ರ ಲವ್ ಸಕ್ಸಸ್ ಆಗಲಿಲ್ಲ. ಅದಾದ ಮೇಲೆ ಐಶ್ವರ್ಯ ರೈ ಅಮಿತಾಬ್ ಬಚ್ಚನ್ ರವರ ಮನೆಗೆ ಸೊಸೆಯಾಗಿ ಬರ್ತಾಳೆ, ಅಂದರೆ ಅಭಿಷೇಕ್ ಬಚ್ಚನ್ ರವರನ್ನ ವಿವಾಹ ಆಗ್ತಾಳೆ ಅನ್ನುವಂತಹ ವಿಚಾರಗಳು ಕೇಳಿಬಂತು. ಎಸ್, ಎಕ್ಸಾಕ್ಟ್ಲಿ ಹತ್ತೊಂಬತ್ತು ವರ್ಷಗಳ ಹಿಂದೆ ಅಭಿಷೇಕ್ ಬಚ್ಚನ್ರನ್ನ ಐಶ್ವರ್ಯ ರೈ ಮದುವೆ ಆಗ್ತಾರೆ. ಅದಾದ ಮೇಲೆ Aishwarya Rai converted into Aishwarya Bachchan. ಇದೆಲ್ಲವೂ ಕೂಡ ಬಹಳ ಸುಗಮವಾಗಿ ಆಯಿತು. ನೋಡಿ, ಅಭಿಷೇಕ್ ಬಚ್ಚನ್ ರವರನ್ನ ಮದುವೆ ಆಗೋದಕ್ಕೆ ಅದೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿತ್ತು, ಅದು ಯಾವ ಇಷ್ಟ ಕಷ್ಟಗಳ ಮೇಲೆ, ಅದು ಯಾವ ಒಪ್ಪಂದದ ಮೇಲೆ ಅಭಿಷೇಕ್ ಬಚ್ಚನ್ರನ್ನ ಮದುವೆ ಆದರೂ ಅದು ಗೊತ್ತಿಲ್ಲ. ಅದು ಪರಸ್ಪರ ಇಷ್ಟಾನೂ ಇರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಮದುವೆ ಆಗಿ ಈಗಾಗಲೇ ಹತ್ತೊಂಬತ್ತು ವರ್ಷಗಳಾಗಿದೆ. ಆದರೆ ಈಗ ಕೆಲ ದಿನಗಳ ಹಿಂದೆ, ಸ್ವಲ್ಪ ದಿನಗಳ ಹಿಂದೆ ಒಂದು ಗಾಸಿಪ್ ಹರಿದಾಡ್ತಾ ಇದೆ ಬಾಲಿವುಡ್ಡಲ್ಲಿ. ಏನು ಆ ಗಾಸಿಪ್ ಅಂತಂದರೆ, ಇಷ್ಟು ಸುಂದರವಾದ ಹೆಂಡತಿಯನ್ನು ಇಟ್ಟುಕೊಂಡು, ಮಿಸ್ ಯೂನಿವರ್ಸನ್ನೇ ಮನೆಯಲ್ಲಿ ಇಟ್ಟುಕೊಂಡು ಈ ಅಭಿಷೇಕ್ ಬಚ್ಚನ್ನು ಬೇರೆ ಯಾವುದೋ ಒಬ್ಬ ಹೀರೋಯಿನ್ನ ಜೊತೆ ಅಕ್ರಮ ಸಂಬಂಧವನ್ನು ಬೆಳೆಸ್ತಾ ಇದ್ದಾರೆ, ಬೆಳೆಸಿದ್ದಾರೆ ಅನ್ನುವಂತಹ ಒಂದಿಷ್ಟು ಗಾಸಿಪ್ಗಳು ಹರಿದಾಡೋದಕ್ಕೆ ಪ್ರಾರಂಭ ಆಯಿತು. ಇನ್ಫ್ಯಾಕ್ಟ್ ಐಶ್ವರ್ಯ ರೈ, ಅಭಿಷೇಕ್ ಬಚ್ಚನ್ನು, ಅಮಿತಾಬ್ ಬಚ್ಚನ್ನು, ಹ್ಮ್ ಇವರೆಲ್ಲರೂ ಕೂಡ, ಜಯಾ ಬಚ್ಚನ್ ಅಂದ್ರೆ ಅಭಿಷೇ ಅಮಿತಾಬ್ ಬಚ್ಚನ್ ರವರ ಶ್ರೀಮತಿ ಜಯಾ ಬಚ್ಚನ್, ಇವ್ರು ಯಾರೂ ಕೂಡ ತುಂಬ ಕುಟುಂಬದಿಂದ ಇಲ್ಲ, ಇವ್ರು ಯಾರೂ ಒಂದೇ ಮನೆಯಲ್ಲಿಲ್ಲ. ಈಗಾಗಲೇ ಅವರವರ ಸಂಸಾರ ನುಚ್ಚು ನೂರಾಗಿದೆ, ಬೇರೆ ಬೇರೆ ಮನೆಯಲ್ಲಿದ್ದಾರೆ ಅನ್ನುವಂತಹ ವಿಷಯಗಳು ಕೂಡ ಜೋರಾಗಿ ಹರಿದಾಡೋದಕ್ಕೆ ಪ್ರಾರಂಭ ಆಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಜೋರಾದಂತಹ ಚರ್ಚೆಗಳು, ಅದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು, ಹ್ಮ್ ಅದಕ್ಕೆ ಸಂಬಂಧಪಟ್ಟಂತಹ ಮಾತುಕತೆಗಳು, ಇದೆಲ್ಲವೂ ಕೂಡ ಬಹಳ ಆರ್ಭಟ ಮಾಡ್ತಾ ಇತ್ತು ಈ ಮಧ್ಯೆ. ಅಂದರೆ ಅಭಿಷೇಕ್ ಬಚ್ಚನ್ನೇ ಬೇರೆ ಮನೆಯಲ್ಲಿದ್ದಾರೆ, ಐಶ್ವರ್ಯ ರೈ ಅವರೇ ಬೇರೆ ಮನೆಯಲ್ಲಿದ್ದಾರೆ, ಇನ್ನು ಅಮಿತಾಬ್ ಬಚ್ಚನ್ ಮತ್ತು ಜಯಾ ಬಚ್ಚನ್ ಅವರಿಬ್ಬರು ದಂಪತಿಗಳು ಬೇರೆ ಮನೆಯಲ್ಲಿದ್ದಾರೆ ಅನ್ನುವಂತಹ ವಿಚಾರಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈಗೆ ಹದಿನಾಲ್ಕು ವರ್ಷದ ಮುದ್ದಾದಂತಹ ಒಬ್ಬ ಮಗಳಿದ್ದಾಳೆ, ಆಕೆ ಆರಾಧ್ಯ ಬಚ್ಚನ್. ಈಗ ವಿಚಾರ ಏನು ಅಂತಂದ್ರೆ, ನಿಜವಾಗ್ಲೂ ಇವರಿಬ್ಬರ ಮಧ್ಯೆ ಬಿರುಕು ಬಿದ್ದಿದೆಯಾ? ಯಾರ ಮಧ್ಯೆ? ಈ ಅಭಿಷೇಕ್ ಬಚ್ಚನ್ ಮಧ್ಯೆ ಮತ್ತು ಐಶ್ವರ್ಯ ರೈ ಮಧ್ಯೆ ಬಿರುಕು ಬಿದ್ದಿದೆ. ಯಾಕೆ ಬಿರುಕು ಬಿದ್ದಿದೆ ಅಂತಂದ್ರೆ, ನಾನು ಆಗಲೇ ಹೇಳಿದೆ, ಒನ್ಸ್ ಅಗೇನ್ ಅಭಿಷೇಕ್ ಬಚ್ಚನ್ರಿಗೆ ಬೇರೆ ಒಬ್ಬ ಹೀರೋಯಿನ್ ಜೊತೆ ಅಕ್ರಮ ಸಂಬಂಧ ಇರತಕ್ಕಂಥದ್ದು ಸತ್ಯನಾ? ಆ ಸತ್ಯಾಸತ್ಯತೆ ತಿಳಿದೇ ಇವರ ಸಂಸಾರ ಬೇರೆ ಆಗಿದೆನಾ, ಬಿರುಕು ಬಿದ್ದಿದೆನಾ, ಇದೇನು ಡೈವರ್ಸ್ವರೆಗೂ ಹೋಗಿ ನಿಲ್ಲುತ್ತೆ? ಯಾಕಂತಂದ್ರೆ ಬಾಲಿವುಡ್ಡಲ್ಲಿ, ಬಾಲಿವುಡ್ ಚಿತ್ರ ನಟನಟಿಯರಲ್ಲಿ ಡೈವರ್ಸ್ ಅನ್ನೋದು the most common thing ಆಗಿದೆ, the most common thing ಆಗಿದೆ. ಬಟ್ ಹತ್ತೊಂಬತ್ತು ವರ್ಷಗಳಾದರೂ ಕೂಡ ಇಲ್ಲಿಯ ತನಕ, ಇವತ್ತಿನ ತನಕ ಯಾವುದೇ ವೈಮನಸ್ಸುಗಳು ಇವರಿಬ್ಬರ ಮಧ್ಯೆ ಕಂಡು ಬಂದಿಲ್ಲ. ಇನ್ಫ್ಯಾಕ್ಟ್ ನಾವು ಒಂದ್ಸಲ ಹಿಂದಿನ ಕೆಲ ರಿಯಾಲಿಟಿ ಶೋಸ್ಗಳನ್ನಾಗಲಿ ಅಥವಾ ಕೆಲ ಇಂಟರ್ವ್ಯೂಗಳನ್ನಾಗಲಿ ನೋಡ್ತಾ ಹೋದಾಗ ಎಲ್ಲಿಯೂ ಕೂಡ ಒಟ್ಟಾಗಿ ಈ ದಂಪತಿಗಳು ಕಾಣಿಸ್ಕೊಂಡಿಲ್ಲ. ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಒಟ್ಟಾಗಿ ಕಾಣಿಸ್ಕೊಂಡಿದ್ದು ಬಹಳ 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 ಕಡಿಮೆ. ಇನ್ಫ್ಯಾಕ್ಟ್ ನೀವು ಐಶ್ವರ್ಯ ರೈ ತಮ್ಮ ಮಗಳು ಆರಾಧ್ಯ ಜೊತೆಗೆ ಅನೇಕ ಇವೆಂಟ್ಗಳನ್ನು ಅಟೆಂಡ್ ಮಾಡಿರ್ತಕ್ಕಂತಹ ವಿಡಿಯೋಗಳು ನಿಮ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಗುತ್ತೆ. ಅಭಿಷೇಕ್ ಬಚ್ಚನ್ ಸೋಲೋ ಇಂಟರ್ವ್ಯೂಸ್ಗಳಾಗಿರ್ಬೋದು ಅಥವಾ ಅವರದ್ದೇ ಆದಂತಹ ಒಂದು ಫ್ರೆಂಡ್ ಸರ್ಕಲ್ ಇದೆ. ಆ ಫ್ರೆಂಡ್ ಸರ್ಕಲಲ್ಲಿ ಅವ್ರು ಇಂಟರ್ವ್ಯೂ ಅಟೆಂಡ್ ಮಾಡಿರ್ತಕ್ಕಂಥದ್ದು ಅಥವಾ ಬೇರೆ ರಿಯಾಲಿಟಿ ಶೋಸ್ಗಳನ್ನು ಅಟೆಂಡ್ ಮಾಡಿರ್ತಕ್ಕಂಥದ್ದು ಸಿಗುತ್ತೆ. ಆಗಲಿ ಇಬ್ಬರೂ ದಂಪತಿಗಳು ಸೇರಿ ಇಂಟರ್ವ್ಯೂಗೆ ಬಂದಿದ್ದಂಥರು ಅಥವಾ ಬೇರೆ ಯಾವುದೋ ಶೋಸ್ಗಳನ್ನು ಅಥವಾ ಅವಾರ್ಡ್ ಫಂಕ್ಷನ್ಸ್ಗಳನ್ನು ಅಟೆಂಡ್ ಮಾಡಿರ್ತಕ್ಕಂತಹ ವಿಡಿಯೋಗಳು, ಅದರ ಕ್ಲಿಪ್ಪಿಂಗ್ಸ್ಗಳು ಸಿಗೋದು ಕಡಿಮೆ. ಇತ್ತೀಚೆಗಷ್ಟೇ ನಾನು ಆಗಲೇ ಹೇಳಿದ್ನಲ್ಲ, ಆರಾಧ್ಯ ಬಚ್ಚನ್, ಇವರಿಬ್ಬರ ಸುಪುತ್ರಿಯಾದಂತಹ ಆರಾಧ್ಯ ಬಚ್ಚನ್ ಬಾಂಬೆನ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಅಂಬಾನಿ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಳೆ. ಬಹಳ ಬಹಳ ದೊಡ್ಡ ಎಜುಕೇಷನ್ ಟ್ರಸ್ಟ್ ಅದು. ಅಲ್ಲಿ ಈ ಬಾಲಿವುಡ್ನ ಯಾರ್ಯಾರು ಸ್ಟಾರ್ ನಟರಿದ್ದಾರೆ ಅವರ ಮಕ್ಕಳೆಲ್ಲರೂ ಕೂಡ ಅಲ್ಲೇ ಓದ್ತಾರೆ. ಶಾರುಖ್ ಖಾನ್ ಮಕ್ಕಳಾಗಿರಬಹುದು, ಇವರು ಅಮಿತಾಬ್ ಬಚ್ಚನ್ ರವರ ಮಗಳಾಗಿರ್ಬೋದು, ಶಿಲ್ಪಾ ಶೆಟ್ಟಿ ಅವರ ಮಕ್ಕಳಾಗಿರ್ಬೋದು, ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ನಟರು ನಟಿಯರು ಯಾರ್ಯಾರಿದ್ದಾರೆ ಅವರ ಮಕ್ಕಳು ಕೂಡ ಅಲ್ಲೇ ಓದ್ತಾರೆ. ಕಳೆದ ವರ್ಷ ಈ ಇಂಟರ್ನ್ಯಾಷನಲ್ ಸ್ಕೂಲ್ ಏನಿತ್ತು, ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್, ಈ ಸ್ಕೂಲಿನ annual day function annual day function ಅನ್ನುವಂಥದ್ದು ಜರುಗಿತು. ಆ ಆ್ಯನ್ಯುವಲ್ ಡೇ ಫಂಕ್ಷನ್ನಿಗೆ ಇವರಿಬ್ಬರೂ ಕೂಡ ಆಗಮಿಸಿದ್ದರು ಕಳೆದ ವರ್ಷ. ಆಗ ಒಂದು ಕ್ಲಿಪ್ ಹೊರಗಡೆ ಬಂದಿತ್ತು. ಆ ಕ್ಲಿಪ್ ಏನು ಅಂತಂದ್ರೆ, ಶಾರುಖ್ ಖಾನ್ ಮಗನ ಜೊತೆಗೆ ಅಬ್ರಹಾಂ, ಶಾರುಖ್ ಖಾನ್ ಮಗ, ಚಿಕ್ಕ ಮಗ ಏನಿದ್ದಾನೆ ಆತನ ಜೊತೆಗೆ ಐಶ್ವರ್ಯ ರೈ ಮಗಳು ಒಂದು ಸ್ಕಿಟ್ಟನ್ನು ಮಾಡಿದ್ಲು. ಅದರ ವಿಡಿಯೋ ಅನ್ನುವಂಥದ್ದು ಲೀಕ್ ಆಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿತ್ತು. ನಿನ್ನೆ ಮತ್ತೆ ಈ ವರ್ಷದ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ನ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ ಅನ್ನುವಂಥದ್ದು ನಡೆದಿದೆ. ಇಷ್ಟು ವರ್ಷ ಎಲ್ಲಿಯೂ ಕೂಡ ಮತ್ತೆ ಬಹಿರಂಗವಾಗಿ, ವರ್ಷಾನುಗಟ್ಟಲೆ ಬಹಿರಂಗವಾಗಿ ಇಬ್ಬರು ಜೊತೆಯಾಗಿ ಕಾಣಿಸಿಕೊಳ್ಳದಂತಹ ದಂಪತಿಗಳು ನಿನ್ನೆ ಮತ್ತೆ ಒಟ್ಟಿಗೆ ಕಾಣಿಸಿಕೊಂಡಿದ್ದಾರೆ. After this allegation, Abhishek Bachchan ರವರ ಮೇಲೆ ಏನಿದೆ ಅಲಿಗೇಷನ್ ಇದೆ, ಬೇರೆ ಒಬ್ಬ ನಟಿಯ ಜೊತೆಗೆ ಅಕ್ರಮ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಬೇರೆ ಸಂಸಾರ ಮಾಡಿದ್ದಾರೆ, ಇಬ್ಬರು ಬೇರೆ ಬೇರೆ ಮನೆಯಲ್ಲಿದ್ದಾರೆ, ತಂದೆ ಮಾತನ್ನೇ ಅಭಿಷೇಕ್ ಬಚ್ಚನ್ ಕೇಳ್ತಾ ಇಲ್ಲ, ತಂದೆಯಿಂದ ದೂರ ಇದ್ದಾರೆ, ತಾಯಿಯಿಂದ ದೂರ ಇದ್ದಾರೆ, ಹೆಂಡತಿ ಮಗಳೊಂದಿಗೆ ದೂರ ಇದ್ದಾರೆ ಅನ್ನುವಂತಹ ಇಷ್ಟೆಲ್ಲ ಅಲಿಗೇಷನ್ಸ್ ಮಧ್ಯೆಯಲ್ಲಿಯೂ ಕೂಡ ನಿನ್ನೆ ತಂದೆಯೊಂದಿಗೆ ಹೆಂಡತಿಯೊಂದಿಗೆ ಮಗಳ ಆನ್ಯುವಲ್ ಡೇ ಫಂಕ್ಷನ್ ನೋಡೋದಕ್ಕಂತ ಹೇಳಿ ಅಭಿಷೇಕ್ ಬಚ್ಚನ್ ಬಂದಿದ್ರು. ಅಂದ್ರೆ ಇದು ಎಲ್ಲೋ ಒಂದು ಕಡೆಗೆ ಈ ಎಲ್ಲ ಅಲಿಗೇಷನ್ಸ್ಗಳಿಗೆ ಅಭಿಷೇಕ್ ಬಚ್ಚನ್ ಮತ್ತೆ ಐಶ್ವರ್ಯ ರಾಯ್, ಅಮಿತಾಬ್ ಬಚ್ಚನ್ ತೆರೆ ಎಳಿತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಇತ್ತೀಚೆಗಷ್ಟೇ ಒಂದು ಇಂಟರ್ವ್ಯೂ ಅನ್ನುವಂಥದ್ದು ರೀಸೆಂಟಾಗಿ ಮೂಡ್ ಬಂದಿತ್ತು. ಆ ಇಂಟರ್ವ್ಯೂನಲ್ಲಿ ಇಂಟರ್ವ್ಯೂವರ್ ಈ ವಿಚಾರದ ಬಗ್ಗೆ ಅಭಿಷೇಕ್ ಬಚ್ಚನ್ಗೆ ಕೇಳ್ತಾರೆ, ಇದರ ಬಗ್ಗೆ ನೀವು ಏನು ಹೇಳ್ತೀರಿ, ನಿಮ್ಮ ಬಗ್ಗೆ ಹೀಗೊಂದು ಅಲಿಗೇಷನ್ ಬಂದಿದೆ, ಬೇರೆ ಯಾವುದೋ ನಟಿಯ ಜೊತೆಗೆ ಅಕ್ರಮ ಸಂಬಂಧವನ್ನ ಅಫೇರನ್ನು ಇಟ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ, what you going to say ಅಂತ ಕೇಳಿದಾಗ ಎಲ್ಲ ಒಂದು ಕಡೆಗೆ ಅಭಿಷೇಕ್ ಬಚ್ಚನ್ ಮೌನ ಮುರಿದಿದ್ದಂತರೂ ಸತ್ಯ. ಅದಾದಮೇಲೆ ಮಗಳಿಗೆ ಈ ಥರದ ವಿಚಾರಗಳೆಲ್ಲ ಗೊತ್ತಾಗಲ್ವಾ, ನಿಮ್ಮ ಮಗಳು ಆರಾಧ್ಯಗೆ ಆಕೆಯ ಮನಸ್ಥಿತಿ ಹೆಂಗಿರುತ್ತೆ ಅಂತ ಕೇಳಿದಾಗ ಆಗ ಅಭಿಷೇಕ್ ಬಚ್ಚನ್ ಹೇಳಿದ್ದೇನು ಅಂತಂದರೆ, ಆಕೆಗೆ ನಾವು ಇವತ್ತಿನ ತನಕ ಫೋನ್ ಕೊಡ್ಸಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಏನಾಗುತ್ತೆ, ಏನು ಬರುತ್ತೆ, ಏನು ಹೋಗುತ್ತೆ, what are the allegations, ಅದು ಯಾವುದೂ ಕೂಡ ಆಕೆ ತಲೆಯಲ್ಲಿಲ್ಲ. ಒಂದು ವೇಳೆ ಆಕೆಯ ಫ್ರೆಂಡ್ಸ್ ಏನಾದರೂ ಆಕೆಯನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಆಕೆಗೆ ಫೋನ್ ಮಾಡಬೇಕು ಅಂತಂದರೆ ಐಶ್ವರ್ಯ ರೈ ಅವರ ಫೋನಿಗೆ ಫೋನ್ ಮಾಡ್ತಾರಾಗಲಿ, ನಾವು ಆಕೆಗೆ ಮೊಬೈಲ್ ಕೊಡಿಸಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಸೊ what ever, ದೊಡ್ಡ ಕುಟುಂಬ, ದೊಡ್ಡ ಕುಟುಂಬಗಳು ಅನ್ನುವಂತಹ ವಿಚಾರ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಮರ್ಯಾದೆ ಬಹಳ ದೊಡ್ಡ ಪ್ರಶ್ನೆ ಆಗುತ್ತೆ. ಏಕಾಏಕಿ ಕ್ಷಣ ಮಾತ್ರದಲ್ಲಿ ಹಿಂಗೆ ಚಿಟಿಕೆ ಹೊಡೆದಂಗೆ ಡಿಸಿಷನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಐಶ್ವರ್ಯ ರೈ ಬಹಳ ತಾಳ್ಮೆಯಲ್ಲಿದ್ದಾರೆ. ಅದರ ಜೊತೆಗೆ ಬಹಳ ಜವಾಬ್ದಾರಿಯುತ ಮನೆತನದ ಸೊಸೆಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಐಶ್ವರ್ಯ ರೈ. ಅದು ಕಂಡು ಬರ್ತಾ ಇದೆ ಆ್ಯಂಡ್ ಇನ್ಫ್ಯಾಕ್ಟ್ ಅದು ಗೊತ್ತಾಗ್ತಾ ಇದೆ. ಅಭಿಷೇಕ್ ಬಚ್ಚನ್ ರವರನ್ನ ಮದುವೆಯಾದ ನಂತರ ಸಿನಿಮಾ ಮಾಡಲ್ಲ ಅಂತ ಅನೌನ್ಸ್ಮೆಂಟ್ ಮಾಡಿದ್ರು. But she stood on that. ಆ ಸ್ಟೇಟ್ಮೆಂಟ್ ಮೇಲೆ ಆಕೆ ನಿಂತದ್ದು ಸತ್ಯ. ಸುಮಾರು ವರ್ಷಗಳ ಕಾಲ ಆಕೆ ಸಿನಿಮಾ ಮಾಡಲಿಲ್ಲ. ತದನಂತರದಲ್ಲಿ ಯಾವುದೋ ಒಂದು ಮೂರ್ನಾಲ್ಕು ಸಿನಿಮಾಗಳಲ್ಲಿ ಆಕೆ ಬಣ್ಣ ಹಚ್ಚಿದ್ಲು. ಸೊ ನಾನು ಆಗಲೇ ಹೇಳಿದ್ನಲ್ಲ, ಒಂದು ಮದುವೆಗೆ ಅದೇನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳಿತ್ತು, ಅದೇನು ಅಗ್ರಿಮೆಂಟ್ಗಳಿತ್ತು ಗೊತ್ತಿಲ್ಲ. ಬಟ್ ವಿವಾಹ ಆದದ್ದಂತೂ ನಿಜ. ಬಟ್ ಇಷ್ಟೆಲ್ಲ ಅಲಿಗೇಷನ್ಸ್ ಬಂದರೂ ಕೂಡ ಗಂಡನ ಜೊತೆ ಆ ಶಾಲೆಗೆ ಬಂದು ಮಗಳ ಆ್ಯನ್ಯುವಲ್ ಡೇ ಫಂಕ್ಷನನ್ನು ನೋಡಿದ್ದು ನಿಜ. ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆಗೆ ಇವರಿಬ್ಬರ ಮಧ್ಯೆ ಯಾವುದೇ ಥರದ ಬಿರುಕುಗಳೇ ಇಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಸ್ಪಷ್ಟತೆಯನ್ನು ಕೊಡ್ತಾ ಇದೆ. ಇದು ಒಂದು ಉತ್ತರವಾಗಿ, ಅಂದರೆ ಬಾಲಿವುಡ್ಡಿನಲ್ಲಿ ಯಾರ್ಯಾರು ಈ ಥರದ ಸುದ್ದಿಯನ್ನು ಹಬ್ಬಿಸಿದ್ದಾರೆ, ಪಪರಾಜಿಗಳು ಯಾರ್ಯಾರು ಈ ಥರ ಸುದ್ದಿಯನ್ನು ಹಬ್ಬಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ಒಂದು ಸ್ಪಷ್ಟ ನಿರ್ದಾಕ್ಷಿಣ್ಯ ಉತ್ತರವನ್ನು ಕೊಡೋದಕ್ಕೆ ಈ ಇಬ್ಬರು ದಂಪತಿಗಳು ರೆಡಿಯಾಗಿದ್ದಾರೆ. ಸದ್ಯದ ಮಟ್ಟಿಗೆ ಯಾವುದೇ ಥರದ ಬಿರುಕುಗಳಿಲ್ಲ. ಅಲಿಗೇಷನ್ ಮಾಡೋರು ನಿರಂತರವಾಗಿ ಅಲಿಗೇಷನ್ ಮಾಡ್ತಾನೆ ಇರ್ತಾರೆ. ಬಟ್ ಆ ಅಲಿಗೇಷನ್ ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು, ಹ್ಞೂ ಅದು ಏನು ನಿಜಾನೋ ಅಥವಾ ಅದೇನು ಸುಳ್ಳು, ಇವರಿಬ್ಬರ ಮಧ್ಯೆ ವೈಮನಸ್ಸಿದೇನೋ ಅಥವಾ ಅಭಿಷೇಕ್ ಬಚ್ಚನ್ರಿಗೆ ನಿಜವಾಗಲೂ ಏನಾದರೂ ಅಫೇರ್ ಇದೇನೋ ಅನ್ನುವಂಥದ್ದು ಗೊತ್ತಿಲ್ಲ. ಒಂದು ವೇಳೆ ಹಾಗೇನಾದರೂ ಇದ್ದದ್ದು ನಿಜವಾದರೆ ಮುಂದೆ ಐಶ್ವರ್ಯ ರೈ ಯಾವ ನಿರ್ಣಯಕ್ಕೆ ಹೋಗ್ತಾರೆ, ಯಾವ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನು we have to wait and watch. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ ಟಿವಿ. ನಮಸ್ಕಾರ.